ನಮಗೆ DK Suresh ಗೆಲ್ಲಬೇಕು ಅನ್ನೋ ತುಂಬಾ ನಿರೀಕ್ಷೆ ಇದೆ. ಏನಕ್ಕಾಗಿ ಅಂತಂದರೆ ನಮಗಿವಾಗ ನಮಗೆ ಬೋರ್ಗಳಲ್ಲಿ 24 ಅವರು ನೀರು, ಒಂದು ನೀರಾವರಿ ಅಭಿವೃದ್ಧಿಗೋಸ್ಕರನಾದರೂ ಒಂದು ಹೆಣ್ಮಕ್ಳಿಗೆ ಆಗಲಿ 5 ಗ್ಯಾರಂಟಿ ಕೊಟ್ಟಿದ್ದಾರೆ. 5 ಗ್ಯಾರಂಟಿನೂ ಈಗ ಈಡೇರಿಸಿದ್ದಾರೆ, ಮುಂದೆನೂ ಈಡೇರಿಸ್ತಾರೆ ಅನ್ನೋ ಭರವಸೆಯಲ್ಲಿ DK Suresh 100ಕ್ಕೆ 100% ಬರಬೇಕು ಅನ್ನೋದು ನಮ್ಮಲ್ಲಿ ಖುಷಿ ಇದೆ. ನಾವು ಅವ್ರಿಗೋಸ್ಕರ ನಾವು ಹೋರಾಟ ಮಾಡ್ತೀವಿ. ಅಭಿವೃದ್ಧಿ ರೋಡ್ಗಳಾಗಿದೆ, ಒಳ್ಳೊಳ್ಳೆ ರೋಡ್ಗಳು ಮಾಡಿಸಿದ್ದಾರೆ. ಮತ್ತು ಗೃಹಲಕ್ಷ್ಮಿದು 2-2 ಸಾವಿರ ಗೃಹಲಕ್ಷ್ಮಿ ದುಡ್ಡು ಕೊಡಿಸಿದ್ದಾರೆ. ಮತ್ತು ವಿದ್ಯುತ್ತು ಮತ್ತು ನಮಗೆ ಕರೆಂಟ್ ಚಾರ್ಜು ಎಲ್ಲ ಮಾಡಿದ್ದಾರೆ. ಮತ್ತು ರೇಷನ್ ತವಿಂದ ಹಿಡ್ದು ಪ್ರತಿಯೊಂದು ಎಲ್ಪ್ ಆಗಿದೆ ನಮಗೆ. ಹಂಗಾಗಿ ನಮ್ಗೆ ಇನ್ನು ಮತ್ತೊಮ್ಮೆ ನಮಗೆ DK Suresh ಅವರು ಬರಲಿ ಅನ್ನೋದೇ ನಮ್ಮ ಆಶೀರ್ವಾದ. ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ, ಯಾಕಂದರೆ ನಮ್ಮ ಹೊಲ ಗದ್ದೆಯಲ್ಲಿ ಕೆಲಸ ಮಾಡೋಕ್ಕೆ 24 ಅವರು ನಮಗೆ, ಅದರಲ್ಲಿ 12 ಅವರು ಬೋರು ನೀರಿಗೋಸ್ಕರನಾದರೂ ಮತ್ತು ನಮಗೆ ಯಾವಾಗ ಏನು ಸವಲತ್ತು ನಮಗೆ ದೊರೆಯುತ್ತೆ ಅನ್ನೋ ಖುಷಿಯಿಂದ ಅವ್ರು ಗೆದ್ದು ಬಂದರೆ ನಮ್ಗೆ ಸವಲತ್ತು ಗ್ಯಾರಂಟಿ ಇರುತ್ತೆ ಅನ್ನೋ ಒಂದು ಭರವಸೆಗೋಸ್ಕರ ನಾವಿವಾಗ DK Suresh ಅವ್ರನ್ನ ಗೆಲ್ಲಿಸಲೇಬೇಕು ಅನ್ನೋ ಹಠದಲ್ಲಿ ಇದ್ದೀವಿ. ಬಂದೇ ಬರ್ತಾರೆ ಅನ್ನೋ ನಮ್ಮ ಆಸೆ. ಎಲೆಕ್ಷನ್ ಪರವಾಗಿ ಅಂದರೆ ನಮ್ಮ ಗೊತ್ತಿರೋರ್ಗು ನಾವು ಹೇಳಿ ವೋಟ್ ಮಾಡಿ DK Suresh ಅವ್ರು ಬರಲಿ, ಮುಂದಿನ ಹೆಚ್ಚಿಗೆ ಹೆಣ್ಮಕ್ಳಿಗೆ ಹೆಲ್ಪ್ ಆಗುತ್ತೆ. ಬಟ್ ನಮಗೆ ಅಂದರೆ ನಮ್ಮ ನಮ್ಮ ಖುಷಿಗೂ ಅನುಕೂಲ ಆಗುತ್ತೆ ಅಂತ ಹೇಳಿ ನಾವು DK Suresh ಅವ್ರು ಬರಲಿ ಅಂತ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವು ಹೋರಾಟ ಮಾಡ್ತಿದ್ದೀವಿ.
ನಮ್ಮ ಅನಿಸಿಕೆ ಪ್ರಕಾರ ನಮಗೆ DK Suresh ಅವರೇ ಬರಬೇಕು. ಏಕೆಂದರೆ ನಮಗೆ ಅವರಿಂದ ತುಂಬ ಅನುಕೂಲ ಆಗಿದೆ. ಎಷ್ಟೋ ಹೆಣ್ಮಕ್ಳುಗಳಿಗೆ ಗೃಹಲಕ್ಷ್ಮಿಯಿಂದ ಹಿಡ್ದು ಕರೆಂಟಿಂದ ಹಿಡ್ದು ಈ ಮನೆಗಳಲ್ಲಿ ವಿದ್ಯಾಭ್ಯಾಸ ಮಾಡಿ ಆದಷ್ಟು ಕೆಲಸ ಕಾರ್ಯ ಮನೇಲಿರೋರ್ಗು ಅವ್ರಿಗೆ ತುಂಬ ಅನುಕೂಲ ಆಗಿದೆ ಅದರಿಂದ. ಮತ್ತು ನೆಕ್ಸ್ಟು ನಮಗೆ ಕುಣಿಗಲಲ್ಲಿ ಮಕ್ಕಳ ಹಾಸ್ಪಿಟ್ಲದೊಂದು ತುಂಬ ಪ್ರಾಬ್ಲಮ್ ಇತ್ತು ಹೆಣ್ಮಕ್ಳುಗಳಿಗೆ, ಅದನ್ನು ಮಾಡಿಕೊಡ್ತೀನಿ ಅಂತ ನಮಗೊಂದು ಭರವಸೆ ಇದೆ. ಅದರಿಂದ ನಮಗೆ ತುಂಬ ಅನುಕೂಲ ಆಗುತ್ತೆ. ಆದರೂ ಆ ಉದ್ದೇಶಕ್ಕೋಸ್ಕರ ನಮಗೆ DK Suresh ಅವ್ರು ಬರಲೇಬೇಕು. ಮತ್ತು ಹೆಚ್ಚಿನ ರೋಡ್ಗಳ ಬಗ್ಗೆ ಎಲ್ಲ ಹೇಳ್ಬೇಕು ಅಂದರೆ ಆಲ್ಮೋಸ್ಟ್ ತುಂಬ ಜನ ಹೇಳಿರ್ತಾರೆ, ಹೇಳೋವಂಥ ಅವಶ್ಯಕತೆ ಇರಲ್ಲ. ಆದರೆ ಈಗಿನ ರೋಡ್ಗಳು ನೋಡಿದ್ರೆ ತುಂಬ ಕಷ್ಟ ಇದೆ, ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಮಗೆ DK Suresh ಅವ್ರು ಬರಲೇಬೇಕು. ನೈಟ್ ಹೊತ್ತು ಕರೆಂಟ್ ನೀರು ಹಾಯ್ಸೋಕ್ಕೆ ಅಂತ ಹೋಗ್ತಾರೆ, ಅವ್ರಿಗೆ ತುಂಬ ಪ್ರಾಬ್ಲಮ್ಗಳಾಗ್ತಿದೆ. ಅದ್ರ ಬಗ್ಗೆ ನೆಕ್ಸ್ಟು ನಾನು ಬೆಳಗ್ಗೆಯಿಂದನೇ ಕರೆಂಟ್ ಕೊಡ್ತೀವಿ ಅಂತೆಲ್ಲ ಏನೇನೋ ಹೇಳಿದ್ದಾರೆ, ಅದ್ರ ಬಗ್ಗೆ ಆಗಬೇಕು. ಅದಕ್ಕೋಸ್ಕರನಾದ್ರು ನಮಗೆ DK Suresh ಅವ್ರು ನೆಕ್ಸ್ಟ್ ಬರಬೇಕು. ಜನಗಳಿಗೆ ಹೇಳೋದು ಇಷ್ಟೇ, ಲೇಡೀಸ್ಗಳಿಗಾದ್ರೂ ಅಷ್ಟೇ, ಜೆಂಟ್ಸ್ಗಳಿಗಾದ್ರೂ ಅಷ್ಟೇ, ನಾವು ಹೇಳೋದಿಷ್ಟೇ, ಏನೇ ಮಾಡಿ ಏನೇ ಸಪೋರ್ಟ್ ಮಾಡಿ ಕಾಂಗ್ರೆಸ್ ಸಪೋರ್ಟ್ ಮಾಡಿ. ಏಕೆಂದರೆ ಇದರಿಂದ ತುಂಬ ಅನುಕೂಲ ಆಗಿದೆ. ಏಕೆಂದರೆ ಲೇಡೀಸ್ಗಳು ಮನೆಗೆ ಸೀಮಿತ ಅಂತ ಸೇರ್ಕೊಂಬಿಟ್ಟಿದ್ರು. ಸೊ ಈಗ ಲೇಡೀಸ್ಗಳು ಹೊರಗಡೆ ಬಂದು ಪ್ರಪಂಚ ನೋಡಬೇಕು, ಏನಾಗಿದೆ ಪ್ರಪಂಚ, ಲೇಡೀಸ್ಗಳಿಗೆ ಏನೇನು ಸವಲತ್ತುಗಳು ಸಿಗುತ್ತೆ ಅಂತ ತಿಳ್ಕೊಬೇಕು. ಕೆಲವು ಜನ ಮನೆಯಿಂದ ಆಚೆಗೆ ಬರ್ದೇ ಅಡುಗೆ ಮನೆಯೇ ಸೀಮಿತ ಅಂತ ತಿಳ್ಕೊಂಬಿಟ್ಟಿದ್ದಾರೆ, ಹೊರಗಡೆ ಪ್ರಪಂಚ ಏನು ಅಂತಲೇ ಗೊತ್ತಿಲ್ಲ. ಹಂಗಾಗಿ ಹೆಂಗಸ್ರುಗಳು ಆಚೆಗಾರು ಬರಬೇಕು, ತಿಳ್ಕೊಬೇಕು. ಜೆಂಟ್ಸ್ಗಳ್ಗೆ ಹೇಳೋದು ಅಷ್ಟೇ, ಸಪೋರ್ಟ್ ಮಾಡಿ ಕಾಂಗ್ರೆಸ್ ಸರ್ಕಾರನ ಮುಂಬರ್ಸಿ.
DK Suresh ಜನಗಳಿಗೆ ಹೆಚ್ಚಿನ ಇದರಲ್ಲಿ ಸಂಖ್ಯೆಯಲ್ಲಿ ಇದು ಮಾಡವ್ರೆ, ಅನುಕೂಲಗಳು ಮಾಡಿಕೊಟ್ಟವ್ರೆ. 5 ಗ್ಯಾರಂಟಿಗಳು ಕೊಟ್ಟು ರಂಗನಾಥ್ ಸರ್ ಕಡೆಯಿಂದ ಸ್ವಲ್ಪ ಎಲ್ಪ್ ಆಗೈತೆ ನಮಗೆಲ್ಲ. ಹಂಗಾಗಿ DK Suresh ಅವ್ರು ಬರಬೇಕು ಅಂತ ಅನಿಸ್ತದೆ, ಬರ್ತಾರೆ. DK Suresh ಅವ್ರ ಕಡೆಯಿಂದನ ಕುಡಿಯೋಕ್ಕೆ ಶುದ್ಧ ನೀರಿನ ವ್ಯವಸ್ಥೆ ಫಸ್ಟ್ ಆಫ್ ಆಲ್ ಆಗೈತೆ. ಮತ್ತು ರೋಡ್ಗಳಿಗೆ CC ಚರಂಡಿ ವ್ಯವಸ್ಥೆ ಎಲ್ಲ ಐತಲ್ಲ ಆಗೈತೆ.
ಮತ್ತು ಗ್ಯಾರಂಟಿಗಳು 2000 ದುಡ್ಡು ಬರುತ್ತೆ. ಸ್ವಲ್ಪ ಬಡ ಕುಟುಂಬಗಳು ಆಗಿರೋದು, ನಾನು ಒಬ್ಬಳು ಬಡವೆನೇ, ಆದುದರಿಂದ ಅದ್ರ ಅನುಕೂಲಗಳಾಗೈತೆ. ಐದು ಗ್ಯಾರಂಟಿಗಳ ಕಡೆಯಿಂದ ಆ ದುಡ್ಡು ಬರುತ್ತೆ, 2000 ದುಡ್ಡು. ಮತ್ತು ಬಸ್ಗಳು ಹೊರ್ಗಡೆ ದೇವಸ್ಥಾನಗಳ್ಗಾಗ್ಲಿ ಒಂದು ಕೆಲ್ಸಕ್ಕೆ ಹೋಗಲಿ ಫ್ರೀ ಬಸ್ ಇರೋದ್ರಿಂದ ಎಷ್ಟೋ ಅನುಕೂಲಗಳಾಗೈತೆ ನಮಗೆ.
ಸರ್, ಸುರೇಶು ಅವರು ಮಾಡ್ದಲೇ ಇರೋ ಕೆಲಸನೇ ಇಲ್ಲ ಸರ್. ನಮ್ಮ ದೇಶಕ್ಕೆ, ನಮ್ಮ ಕರ್ನಾಟಕಕ್ಕಾಗಿ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಮಾಡಾರೆ. ಏನಾದ್ರೂ ಮೋದಿಯವರಿಗೆ ಸಾಟಿ ಇರಬೇಕು ಅಂತ ಅಂದರೆ ಸುರೇಶ್ ಬಿಟ್ಟರೆ ಇನ್ನು ಯಾರೂ ಇಲ್ಲ ಸರ್. 28 MLA ಅವರಿದ್ದಾರೆ, ಯಾರಾದರೂ ಒಬ್ಬರು ನಾವು ಕರ್ನಾಟಕದ ಬಗ್ಗೆ ಮಾತಾಡಿಲ್ಲ ಸರ್. ನಮ್ಮ ಕರ್ನಾಟಕ ಎಷ್ಟೇ ಅನ್ಯಾಯ ಆಯ್ತಾ ಇದೆ ಕೇಂದ್ರದಿಂದ ಅಂದರೆ ಹೇಳಕ್ತಿದ್ದು ಸರ್. ಒಂದು ಒಂದು ಕಿಂಕಿಚ್ಚು ಸಹ ನಮ್ಮ ಕರ್ನಾಟಕಕ್ಕೆ ಸೋಲ್ಸ್ಬಿಟ್ರಲ್ಲ MLA ಎಲೆಕ್ಷನಲ್ಲಿ ಅಂತ ಏನು ಸಹಾಯನೂ ಮಾಡ್ತಾ ಇಲ್ಲ ಸರ್. ಮೋದಿ ಅಮಿತ್ ಶಾರು ಎಲ್ಲ ಬಂದು ಹೋಗಿದ್ದಾರೆ, ಬೇಕಾದಷ್ಟು ಬಂದು ಹೋದ್ರೂ ಕೂಡ ಅವ್ರಿಗೆ ಯಾರೂ ಸಹಕರಿಸಲಿಲ್ಲ ಅಂತ ಹೇಳ್ಬಿಟ್ಟು ಜಿದ್ದಿಟ್ಕೊಂಡು ನಮ್ಮ ಕರ್ನಾಟಕಕ್ಕೆ ಕೊಡಬಾರ್ದು ಹಿಂಸೆ ಕೊಡ್ತಾ ಇದ್ದಾರೆ ಸರ್. ನಮಗೆ ಕೊಡಬೇಕಾದ ಪಾಲನ್ನೇ ಕೊಟ್ಟಿಲ್ಲ ಸರ್. ಕೊಡದಲೇ ಇರೋದಕ್ಕೆ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದಾರೆ ಸರ್. ಏನು ರಾಜ್ಯ ಸರ್ಕಾರದವರು ಸುಪ್ರೀಂ ಕೋರ್ಟ್ ಮೊರೆ ಹೋಗಿ ಅಲ್ಲಿ ಕೇಳಿದ್ದಾರೆ. ಇಲ್ಲಿ ನಮ್ಮ ಕರ್ನಾಟಕಕ್ಕೆ ಬಂದು ನಾವು ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಸುಳ್ಳು ಹೇಳ್ತಾರೆ ಅಂತ ಹೇಳಿ ಅವರೇ ಬರೀ ಸುಳ್ಳು ಹೇಳ್ತವ್ರೆ ಸರ್. ಸರ್, ಇವಾಗ ಇಲ್ಲೆಲ್ಲೂ ಕುಡಿಯೋ ನೀರಿನ ಘಟಕ ಇರಲಿಲ್ಲ ಸರ್. ಫಿಲ್ಟ್ರು ನೀರು ಪ್ರತಿಯೊಂದು ವಿಲೇಜ್ಗೂ ಕುಡಿಯೋ ನೀರು ಘಟಕ ಮಾಡಿದ್ದಾರೆ ಸರ್. ಕುಡಿಯೋ ನೀರು ಘಟಕ, ಫಿಲ್ಟ್ರು ಘಟಕ ಮಾಡಿದ್ದಾರೆ ಸರ್. ಅವರು ಅನೇಕ ಕೃಷಿ ರೈತರಿಗೆ ಭಾಳಷ್ಟು ಸಹಾಯ ಮಾಡಿದ್ದಾರೆ ಸರ್. ಅವ್ರೇನಾದರೂ ಗೆದ್ದರೆ ಅಂದರೆ ನಮ್ಮ ಕರ್ನಾಟಕದಲ್ಲಿ ನಮಗೆ ಬೇಕಾದಂಥ ಭಾಗಕ್ಕೆ ಅನೇಕ ನೀರಾವರಿನ ತಂದುಕೊಡ್ತಾರೆ ಸರ್ ನಮಗೆ.